ಜೀವನದಲ್ಲಿ ಯಾರಾದರೂ ಇದ್ದಕ್ಕಿದ್ದಾಗೆ ನಮ್ಮ ಮನಸ್ಸಿಗೆ ಎಂಟ್ರಿ ಆಗೋ ಕ್ಷಣಗಳು ಬರ್ತವೆ, ವಿಥೌಟ್ ರೀಸನ್, ವಿಥೌಟ್ ವಾರ್ನಿಂಗ್. ಅವರ ಮುಖ, ಅವರ ಧ್ವನಿ, ಅವರ ಉಪಸ್ಥಿತಿ, ಅವರು ನಮ್ಮ ಪಕ್ಕದಲ್ಲೇ ಇದ್ದಾರೇನೋ ಅನ್ಸುತ್ತೆ. ಮತ್ತೆ ಅದು ನಡೆದಾಗ ಕೆಲವೊಂದ್ಸಲ ನಮ್ಮೊಳಗಡೆ ಏನೋ ಒಂದು ಪಿಸುಗುಡುತ್ತೆ, ಮೇ ಬಿ ಅವರು ಕೂಡ ನಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ಬೋದಾ ಅಂತ. ಆದರೆ ಅದು ಸಾಧ್ಯನಾ? ಹೌದು, ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕಿಂತನೂ ಹೆಚ್ಚು ಪಾಸಿಬಲ್ ಇದೆ. ಎರಡು ಹೃದಯಗಳ ಆಲೋಚನೆಗಳು ಮೌನದಲ್ಲಿ ಕೂಡ ಪರಸ್ಪರ ಪ್ರಯಾಣಿಸಬಹುದಾದಷ್ಟು ಆಳವಾದ, ಆತ್ಮಕ್ಕೆ ಬದ್ಧವಾದ, ಶಕ್ತಿಯುತವಾದ ಸಂಪರ್ಕಗಳಿದ್ದಾವೆ. ಹಾಗಾಗಿ ಇವತ್ತು ನೀವಿಬ್ಬರೂ ಒಂದೇ ಸಮಯದಲ್ಲಿ ಪರಸ್ಪರ ಯಾಕೆ ಯೋಚನೆ ಮಾಡ್ತಿದ್ದೀರ, ಮತ್ತೆ ಅದರ ಅರ್ಥ ಏನು, ಮತ್ತೆ ನಿಮ್ಮ ಹೆಸರು ಅವ್ರ ಮನ್ಸಲ್ಲಿ ಬಂದಾಗ ಅವ್ರ ಹಾರ್ಟಲ್ಲಿ ಏನಾಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋತೀರ. ಸೊ ಆರಾಮಾಗಿ ಕೂತ್ಕೊಂಡು ನಾನು ಹೇಳೋದನ್ನು ಸಮಾಧಾನವಾಗಿ ಕೇಳಿಸ್ಕೊಳ್ಳಿ, ಯಾಕಂದರೆ ಇದು ಕೆಲವು ನಿಮಿಷಗಳ ಭಾವನಾತ್ಮಕ ಪ್ರಯಾಣ ಆಗಿರುತ್ತೆ. ಹಾಗಿದ್ರೆ ಶುರು ಮಾಡೋಣ. Number 1, your soul remembers what your mind forgets. ನೀವು ಬ್ಯುಸಿಯಾಗಿರೋದಕ್ಕೆ ಪ್ರಯತ್ನ ಮಾಡ್ಬೋದು, ನಿಮ್ಮನ್ನು ನೀವು ಬೇರೆ ಕಡೆ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೋದು. ಆದರೆ ಒಂದು ಕ್ಷಣ, ಒಂದೇ ಒಂದು ಕ್ಷಣ ನಿಮ್ಮ ಮನಸ್ಸು ಹಿಡ್ತಾ ಕಳ್ಕೊಂಡ್ರು ಅವರ ನೆನಪುಗಳು ಅಲೆಗಳ ರೀತಿ ರೈಸ್ ಆಗ್ತವೆ. ಇದೆಲ್ರಿಗೂ ಆಗಲ್ಲ, ನಿಮ್ಮ ಆತ್ಮ ರೆಕಗ್ನೈಸ್ ಮಾಡೋರ್ ಜೊತೆಲಿ ಮಾತ್ರ ಆಗತ್ತೆ. ಯಾಕಂದರೆ ಆತ್ಮಗಳು ಮರೆಯೋದಿಲ್ಲ. ನೀವು ದಿನಗಳು, ತಿಂಗಳುಗಳು, ವರ್ಷಗಳ ಕಾಲ ಮಾತಾಡದೇ ಇದ್ರೂ ಕೂಡ ನಿಮ್ಮ ಎನರ್ಜೀಸ್ ಕನೆಕ್ಟೆಡ್ ಆಗೇ ಇರ್ತವೆ. ಮತ್ತೆ ನಿಮ್ಮ ಆತ್ಮ ಅವ್ರ ಬಗ್ಗೆ ಯೋಚನೆ ಮಾಡೋ ಕ್ಷಣ ಅವರ ಆತ್ಮ ಆ ಸಿಗ್ನಲ್ನ ರಿಸೀವ್ ಮಾಡುತ್ತೆ. ಅವರ ಎನರ್ಜಿ ಎಚ್ಚರಗೊಳ್ಳುತ್ತೆ, ಅವರ ಹೃದಯ ಸೆಳೆತವನ್ನು ಅನುಭವಿಸುತ್ತೆ. ಮತ್ತೆ ಯಾಕೆ ಅಂತಾನೆ ಅರ್ಥ ಆಗದೆ ಅವರು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮತ್ತೆ ಅದಕ್ಕಾಗಿಯೇ ಆಲೋಚನೆಗಳು ಒಂದೇ ಸಮಯದಲ್ಲಿ ಬರ್ತವೆ. ನಿಮ್ಮ ಎನರ್ಜಿಗಳು ನಿಮ್ಮ ಮನಸ್ಸಿಗೆ ಅರ್ಥ ಆಗದೆ ಇರೋ ಭಾಷೆಯಲ್ಲಿ ಮಾತಾಡ್ತವೆ. Number 2, their heart feels your absence more than they show. ಅವರು ನಿಮಗೆ ಮೆಸೇಜ್ ಮಾಡದೇ ಇದ್ರು ಕೂಡ, ನಾನು ತುಂಬ ಸ್ಟ್ರಾಂಗ್ ಅನ್ನೋ ರೀತಿ ನಾಟಕ ಮಾಡಿದ್ರು, ಕೇರ್ ಮಾಡಲ್ಲ ಅನ್ನೋ ರೀತಿ ಬಿಹೇವ್ ಮಾಡಿದ್ರು ಕೂಡ ಆ ಮೌನದ ಹಿಂದೆ ಒಂದು ಕಥೆ ಇರುತ್ತೆ. ಯಾಕಂದರೆ ಇಬ್ಬರು ವ್ಯಕ್ತಿಗಳು ಒಂದೇ ಸಮಯದಲ್ಲಿ ಒಬ್ಬರ ಬಗ್ಗೆ ಮತ್ತೊಬ್ಬರು ಯೋಚನೆ ಮಾಡಿದಾಗ ಆ ಎರಡು ಹೃದಯಗಳು ಏನೋ ಒಂದನ್ನು ಮಿಸ್ ಮಾಡ್ಕೋತಿದ್ದಾವೆ ಅನ್ನೋದರ ಸಂಕೇತ. ನೀವು ಅವ್ರ ಆಬ್ಸೆನ್ಸ್ನ ಫೀಲ್ ಮಾಡ್ತೀರ, ಆದರೆ ಅವರು ಅದಕ್ಕಿಂತನೂ ಆಳವಾದ ಎಂಪ್ಟಿನೆಸ್ನ ಫೀಲ್ ಮಾಡ್ತಾರೆ. ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತೀರ, ಆದರೆ ಅವರು ನಿಮಗೋಸ್ಕರ ನೋವು ಅನುಭವಿಸ್ತಾರೆ. ಕೆಲವೊಮ್ಮೆ ಅವರು ಮಾತಾಡೋದನ್ನು ನಿಲ್ಲಿಸ್ತಾರೆ, ಕೆಲವೊಮ್ಮೆ ಅವರು ತಮ್ಮದೇ ಆದ ಭಾವನೆಗಳ ಜೊತೆ ಫೈಟ್ ಮಾಡ್ತಾರೆ, ಮತ್ತೆ ಕೆಲವೊಮ್ಮೆ ನೀವೇ ಮೊದಲು ಮಾತಾಡಲಿ ಅಂತ ಕಾಯ್ತಿರ್ತಾರೆ.
ಆದರೆ ನಿಮ್ಮ ನೆನಪುಗಳು ಅವರಿಗೆ ಬಡ್ದಾಗ್ಲೆಲ್ಲ ಅವರು ಹೆಪ್ಕಡ್ತಾರೆ, ಸೈಲೆಂಟ್ ಆಗ್ಬಿಡ್ತಾರೆ. ಯಾಕಂದ್ರೆ ನಿಮ್ಮನ್ನ ನೆನಪಿಸ್ಕೊಳ್ಳೋದು ಕೇವಲ ಒಂದು ಆಲೋಚನೆಯಲ್ಲ, ಅದು ಒಂದು ಭಾವನೆ. Number 3, your thought hit them like a wave of energy. ನೀವಿದನ್ನ ನಂಬದೇ ಇರ್ಬೋದು, ಆದರೆ ಯಾರಾದರೂ ನಿಮ್ಮ ಬಗ್ಗೆ ಅತಿಯಾಗಿ ಯೋಚನೆ ಮಾಡಿದಾಗ ನಿಮ್ಮ ಹೃದಯಕ್ಕೆ ಅದು ಅನುಭವ ಆಗುತ್ತೆ. ನೀವಿದ್ದಕ್ಕಿದ್ದಾಗೆ ಚಡಪಡಿಕೆಯನ್ನ ಅನುಭವಿಸಿದಾಗ, ಇದ್ದಕ್ಕಿದ್ದಾಗೆ ಎಮೋಷ್ನಲ್ ಆದಾಗ, ಕಾರಣನೇ ಇಲ್ಲದೆ ನಿಮ್ಮ ಹೃದಯ ಭಾರವಾದಾಗ ಅದು ಆಕಸ್ಮಿಕ ಅಲ್ಲ. ಯಾಕಂದ್ರೆ ಆ ಕ್ಷಣದಲ್ಲಿ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ನಿಮ್ಮ ಎನರ್ಜೀಸ್ ಕೊಲೈಡ್ ಆಗ್ತವೆ, ಆಲೋಚನೆಗಳು ನಿಮ್ಮಿಬ್ಬರ ನಡುವೆ ಪ್ರಯಾಣ ಮಾಡ್ತವೆ. ಏನಾದರೂ ಮಾಡ್ತಿದ್ದಾಗ, ವಾಕ್ ಮಾಡ್ತಿದ್ದಾಗ, ಅಡುಗೆ ಮಾಡ್ತಿದ್ದಾಗ, ಫೋನಲ್ಲಿ ಸ್ಕ್ರೋಲ್ ಮಾಡ್ತಿದ್ದಾಗ ಇದ್ದಕ್ಕಿದ್ದಾಗೆ ನಿಮ್ಮ ಮನಸ್ಸು ಎಂಪ್ಟಿ ಆಗುತ್ತೆ. ಅವ್ರ ಹೆಸರು ಬರುತ್ತೆ. ಅದೇ ಸಮಯದಲ್ಲಿ ಅವರು ಬೆಡ್ ಮೇಲೆ ಮಲ್ಕೊಂಡು ಛಾವಣಿ ಕಡೆ ನೋಡ್ತಾ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಮತ್ತೆ ಅವರ ಆಲೋಚನೆಗಳು ನಿಮ್ಮ ಶಕ್ತಿಯನ್ನ ಸ್ಪರ್ಶಿಸಿದ ಕ್ಷಣ ನಿಮ್ಮ ಹೃದಯ ರಿಯಾಕ್ಟ್ ಮಾಡುತ್ತೆ. ಮತ್ತೆ ಇದು ಆಧ್ಯಾತ್ಮಿಕ ಚಿಂತನೆಯ ಸಂಪರ್ಕದ ಬಲವಾದ ಸಂಕೇತ. Number 4, they feel your emotions without talking to you. ಇಬ್ಬರು ವ್ಯಕ್ತಿಗಳು ಒಂದೇ ಸಮಯದಲ್ಲಿ ಪರಸ್ಪರ ಯೋಚನೆ ಮಾಡಿದಾಗ ಅವರ ಎಮೋಷನಲ್ ಫ್ರೀಕ್ವೆನ್ಸಿ ಮ್ಯಾಚ್ ಆಗ್ತಿದೆ ಅಂತಾನೆ. ಅದಕ್ಕಾಗಿಯೇ ನೀವು ದುಃಖದಲ್ಲಿದ್ದಾಗ ಅವರದನ್ನು ಫೀಲ್ ಮಾಡ್ತಾರೆ. ನೀವು ಅವರನ್ನ ಮಿಸ್ ಮಾಡ್ಕೊಂಡಾಗ ಅದನ್ನು ಕೂಡ ಫೀಲ್ ಮಾಡ್ತಾರೆ. ನೀವು ಅವ್ರ ಜೊತೆ ಮಾತಾಡಬೇಕು ಅಂದ್ಕೊಂಡಾಗ ಅವರಿಗೂ ಕೂಡ ಅನ್ಸುತ್ತೆ. Without words, without message, even without any communication. ನಿಮ್ಮ ಸೈಲೆನ್ಸ್ ಎಮೋಷನ್ಸ್ನ ಕ್ಯಾರಿ ಮಾಡುತ್ತೆ, ನಿಮ್ಮ ಹೃದಯ ಸಿಗ್ನಲ್ಸ್ನ ಕಳಿಸುತ್ತೆ, ಮತ್ತೆ ಅವರ ಆತ್ಮ ಆ ಸಿಗ್ನಲ್ನ ರಿಸೀವ್ ಮಾಡುತ್ತೆ. ಕೆಲವೊಂದ್ಸಲ ಕಾರಣನೇ ಇಲ್ಲದೆ ಅವರು ಎಮೋಷ್ನಲ್ ಆಗ್ತಾರೆ. ಕೆಲವೊಮ್ಮೆ ಇದ್ದಕ್ಕಿದ್ದಾಗೆ ನಿಮ್ಮನ್ನ ಮಿಸ್ ಮಾಡ್ಕೋತಾರೆ. ಕೆಲವೊಮ್ಮೆ ನಿಮ್ಮ ನೆನಪುಗಳು ಅವರನ್ನ ಯಾವುದೋ ಒಂದು ಮುಖ್ಯವಾದ ವಿಷಯದಲ್ಲಿ ಸಿಕ್ಕಾಕಿಸ್ತವೆ. ಯಾಕಂದ್ರೆ ಆ ಎಕ್ಸಾಕ್ಟ್ ಮೂಮೆಂಟಲ್ಲಿ ನೀವು ಕೂಡ ಅವ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀರ. Number 5, they try to distract themselves but fails every time. ನೀವು ಅನ್ಕೊಂಡಿರ್ತೀರ ನಾನು ಮಾತ್ರ ಅವ್ರ ಬಗ್ಗೆ ಯೋಚನೆ ಮಾಡ್ತಿರೋದು ಅಂತ. ನೋ, ಅತ್ಯಂತ ಅನಿರೀಕ್ಷಿತ ಕ್ಷಣಗಳಲ್ಲಿ ಅವರು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಹಾಡು ಕೇಳ್ತಿರೋವಾಗ, ಕಪಲ್ಸ್ನ ನೋಡಿದಾಗ, ನಿಮ್ಮ ಫೇವ್ರೆಟ್ ಫುಡ್ನ ತಿನ್ನೋವಾಗ, ರಾತ್ರಿ ಒಂಟಿಯಾಗಿ ಮಲಗಿದ್ದಾಗ, ಬೆಳಗ್ಗೆ ಏಳೋವಾಗ, ನಿದ್ದೆ ಮಾಡೋಕೆ ಕಣ್ಮುಚ್ಚಿದಾಗ ಅವರು ನಿಮ್ಮ ಆಲೋಚನೆಗಳನ್ನ ದೂರ ತಳ್ಳೋಕೆ ಪ್ರಯತ್ನ ಮಾಡ್ತಾರೆ. ತಮ್ಮನ್ನ ತಾವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸ್ಟ್ರಾಂಗ್ ಆಗಿರೋ ರೀತಿ ನಟನೆ ಮಾಡ್ತಾರೆ. ಆದರೆ ಅವರು ನಿಮ್ಮನ್ನ ಮಾನಸಿಕವಾಗಿ ದೂರ ತಳ್ದಷ್ಟು ನೆನಪುಗಳು ಅಷ್ಟೇ ಸ್ಟ್ರಾಂಗ್ ಆಗಿ ಬರ್ತವೆ. ಯಾಕಂದ್ರೆ ಆಲೋಚನೆಗಳು ಬರ್ತಿರೋದು ಅವರ ಮನಸ್ಸಿಂದ ಅಲ್ಲ, ಅವರ ಹೃದಯದಿಂದ.
Number 6, your soul ties are stronger than your current situation. ಬಹುಶಃ ನೀವಿಬ್ಬರು ಮಾತಾಡದೇ ಇರ್ಬೋದು, ಬಹುಶಃ ಸಪರೇಟ್ ಆಗಿರ್ಬೋದು, ಬಹುಶಃ ನೀವಿಬ್ಬರು ಬ್ಯುಸಿ ಆಗಿರ್ಬೋದು, ಬಹುಶಃ ನಿಮ್ಮ ಈಗೋ ಅಡ್ಡ ಬರ್ತಾ ಇರ್ಬೋದು, ಬಹುಶಃ ಟೈಮ್ ಸರಿ ಇಲ್ಲದೆ ಇರ್ಬೋದು. ಆದರೆ ಆಧ್ಯಾತ್ಮಿಕ ಸಂಪರ್ಕಗಳು ಸಮಯದ ಬಗ್ಗೆ ಕಾಳಜಿ ವಹಿಸಲ್ಲ. ಅದಕ್ಕೆ ದೂರ ಮುಖ್ಯ ಅಲ್ಲ, ಮೌನನೂ ಮುಖ್ಯ ಅಲ್ಲ. ಎರಡು ಆತ್ಮಗಳು ಕನೆಕ್ಟ್ ಆದಾಗ ಕಮ್ಯುನಿಕೇಷನ್ ಸ್ಟಾಪ್ ಆದರೂ ಕೂಡ ಆಲೋಚನೆಗಳು ಕಂಟಿನ್ಯೂ ಆಗ್ತವೆ. ನೀವಾಗಾಗ ಅದನ್ನು ಫೀಲ್ ಮಾಡೋದು ಅದಕ್ಕಾಗಿಯೇ, ಅವರು ಕೂಡ ನಿಮ್ಮನ್ನು ಫೀಲ್ ಮಾಡೋದು ಅದಕ್ಕಾಗಿಯೇ. ನಿಮ್ಮ ಆಲೋಚನೆಗಳು ಅರ್ಧ ದಾರಿಲೇ ಭೇಟಿಯಾಗೋದು ಅದಕ್ಕಾಗಿಯೇ. Without planning, without intention, without control. Number 7, they are afraid of how much they feel for you. ನೀವಿಬ್ಬರೂ ಒಂದೇ ಸಮಯದಲ್ಲಿ ಪರಸ್ಪರ ಯೋಚನೆ ಮಾಡೋದಕ್ಕೆ ಒಂದು ದೊಡ್ಡ ಕಾರಣ ಅವ್ರ ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋಅಷ್ಟು ನಿಮ್ಮ ಬಗ್ಗೆ ಫೀಲ್ ಮಾಡೋದ್ರಿಂದ. ಅದು ಅವರನ್ನ ಭಯಪಡಿಸುತ್ತೆ. ಯಾಕಂದ್ರೆ ಈ ರೀತಿಯ ಭಾವನೆಗಳು ಪ್ರತಿದಿನನೂ ಬರಲ್ಲ, ಎಲ್ರ ಜೊತೆನೂ ಆಗೋದಿಲ್ಲ. ನೀವು ಅವರ ಆತ್ಮದ ಒಂದು ಭಾಗವನ್ನ ಮುಟ್ಟಿದ್ದೀರ, ಅದನ್ನ ಬೇರೆ ಯಾರೂ ಮುಟ್ಲಿಲ್ಲ. ಇದು ಭಯನ ಕ್ರಿಯೇಟ್ ಮಾಡುತ್ತೆ. ನಿಮ್ಮನ್ನ ಕಳ್ಕೊಳ್ಳೋ ಭಯ, ತುಂಬ ಆಳಕ್ಕೆ ಬೀಳೋ ಭಯ, ಗಾಯ ಮಾಡ್ಕೊಳ್ಳೋ ಭಯ, ಈ ಕನೆಕ್ಷನ್ನ ಅರ್ಥ ಏನು ಅನ್ನೋ ಭಯ. ಹಾಗಾಗಿ ಈ ಭಾವನಾತ್ಮಕ ಭಯ ಅವರನ್ನ ಸೈಲೆಂಟ್ ಮಾಡುತ್ತೆ. ಆದರೆ ಮೌನ ಮನಸ್ಸನ್ನ ನಿರ್ಬಂಧಿಸೋಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ಯೋಚನೆ ಮಾಡ್ತಾರೆ, ಅತಿಯಾಗಿ ಪದೇ ಪದೇ ಯೋಚನೆ ಮಾಡ್ತಾರೆ. ಮತ್ತೆ ನೀವವರನ್ನ ನೆನಪಿಸ್ಕೊಳ್ಳೋ ಅದೇ ಟೈಮಲ್ಲಿ ಅವರ ಹೃದಯ ನಿಮ್ಮನ್ನು ಕೂಡ ನೆನಪು ಮಾಡ್ಕೊಳ್ಳುತ್ತೆ. Number 8, the universe pushes your thoughts toward each other. ಕೆಲವೊಮ್ಮೆ ನಿಮ್ಮ ಕನೆಕ್ಷನ್ ಕೇವಲ ಭಾವನಾತ್ಮಕ ಅಥವಾ ಮಾನಸಿಕವಾಗಿರೋದಿಲ್ಲ. It is spiritual and universal. ಇಬ್ಬರು ವ್ಯಕ್ತಿಗಳು ಮತ್ತೆ ದಾರಿಗಳನ್ನು ದಾಟಬೇಕಾದಾಗ, ಎರಡು ಆತ್ಮಗಳು ಅಪೂರ್ಣ ಕಥೆಗಳನ್ನು ಹೊಂದಿರುವಾಗ, ಎರಡು ಹೃದಯಗಳನ್ನು ವಿಧಿಯಿಂದ ಬಂಧಿಸಲ್ಪಟ್ಟಾಗ, ನೀವವ್ರ ಬಗ್ಗೆ ಇದ್ದಕ್ಕಿದ್ದಾಗೆ ಯೋಚನೆ ಮಾಡುವಂಥ ಸಂದರ್ಭಗಳನ್ನು ವಿಶ್ವ ಸೃಷ್ಟಿ ಮಾಡುತ್ತೆ. ಅದೇ ಟೈಮಲ್ಲಿ ಅವರು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಪರಸ್ಪರ ಕನಸುಗಳನ್ನು ಕಾಣ್ತೀರ, ಅದಕ್ಕೆ ಸಂಬಂಧಿಸಿರೋ ಸಂಕೇತಗಳನ್ನು ನೀವು ನೋಡಿದ್ದೀರ, ಅವರ ಪ್ರೆಸೆನ್ಸ್ನ ಫೀಲ್ ಮಾಡಿದ್ದೀರ. ಹಾಗಿದ್ರೆ ಈ ಯೂನಿವರ್ಸ್ ನಿಮಗೆ ನೆನಪು ಮಾಡ್ತಾನೇ ಇರುತ್ತೆ ಈ ಬಂಧ ಇನ್ನೂ ಮುಗ್ದಿಲ್ಲ ಅನ್ನೋದನ್ನು. ನಿಮ್ಮ ಆಲೋಚನೆಗಳು ಕೊಲೈಡ್ ಆಗೋದು ಇದರಿಂದಾನೆ. ನೀವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರೋ ರೀತಿಯಲ್ಲಿ ಆಧ್ಯಾತ್ಮಿಕವಾಗಿ ಜೋಡಿಸಲ್ಪಟ್ಟಿದ್ದೀರ. Number 9, their body reacts to your energy.
ನೀವು ಅವ್ರ ಬಗ್ಗೆ ಅತಿಯಾಗಿ ಯೋಚನೆ ಮಾಡಿದಾಗ ಅವರ ಫಿಸಿಕಲ್ ಬಾಡಿ ರಿಯಾಕ್ಟ್ ಮಾಡುತ್ತೆ. ಇದ್ದಕ್ಕಿದ್ದಾಗೆ ಅವರು ಎಮೋಷ್ನಲ್ ಆಗ್ಬೋದು, ಅವರ ಎದೆಲ್ಲಿ ಒತ್ತಡವನ್ನು ಫೀಲ್ ಮಾಡ್ಬೋದು, ನಿಮ್ಮ ವಾಯ್ಸ್ನ ನೆನಪು ಮಾಡ್ಕೋಬೋದು, ಹೊಟ್ಟೆಯೊಳಗಡೆ ಚಿಟ್ಟೆ ಓಡಾಡೋ ರೀತಿ ಅನ್ನಿಸ್ಬೋದು, ನಿಮ್ಮ ಹಳೆ ಫೋಟೋಸ್ನ ನೋಡ್ಬೋದು, ಮೆಸೇಜ್ ಮಾಡೋಣ ಅಂತ ಟೈಪ್ ಮಾಡಿ ಡಿಲೀಟ್ ಮಾಡ್ಬೋದು. ಯಾಕಂದರೆ ನಿಮ್ಮ ಆಲೋಚನಾ ಶಕ್ತಿ ಅವರನ್ನು ಟಚ್ ಮಾಡಿರೋದ್ರಿಂದ. ನೀವು ಮಾತಾಡೋ ಅಗತ್ಯ ಇಲ್ಲ, ನಿಮ್ಮ ಆತ್ಮ ಈಗಾಗಲೇ ಮಾತಾಡ್ತಿದೆ. Number 10, both of you are trying to be strong but failing. ನೀವು ಅನ್ಕೋತೀರಾ ನಾನು ತುಂಬ ಸ್ಟ್ರಾಂಗ್ ಅಂತ, ಅವ್ರು ಅನ್ಕೋತಾರೆ ನಾನು ತುಂಬ ಸ್ಟ್ರಾಂಗ್ ಅಂತ. ಆದರೆ ನೀವಿಬ್ಬರೂ ಕೂಡ ಈ ಮೌನ ಭಾವನಾತ್ಮಕ ಯುದ್ಧದಲ್ಲಿ ಸೋಲ್ತಿದ್ದೀರ. ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಮೂವ್ ಆನ್ ಆಗೋದಕ್ಕೆ, ನಿಮ್ಮನ್ನು ನೀವು ಡಿಸ್ಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡ್ತೀರ. ಅವರೂ ಕೂಡ ಅವರನ್ನು ಡಿಸ್ಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ಅದಕ್ಕಿಂತ ಜಾಸ್ತಿನೇ ಕಷ್ಟಪಡ್ತಾರೆ. ಆದರೆ ಹಗಲು ಶಾಂತವಾದಾಗ್ಲೆಲ್ಲ, ರಾತ್ರಿ ಮೌನವಾದಾಗ್ಲೆಲ್ಲ ಅವರ ಹೃದಯ ನಿಮ್ಮ ಹತ್ರ ವಾಪಸ್ ಬರುತ್ತೆ, ನಿಮ್ಮ ಹೃದಯ ಅವರ ಹತ್ರ ವಾಪಸ್ ಹೋಗುತ್ತೆ. ಯಾಕಂದರೆ ನಿಮ್ಮ ಹೃದಯಗಳು ನಟಿಸೋದ್ರಲ್ಲಿ ಬೇಸತ್ತಿವೆ. Number 11, you are part of their unfinished story. ಇಲ್ಲಿ ಕೆಲವರು ತಾತ್ಕಾಲಿಕ ಗುರುತುಗಳನ್ನು ಬಿಟ್ಟು ಹೋದರೆ, ಇನ್ನು ಕೆಲವರು ಶಾಶ್ವತ ಗುರುತುಗಳನ್ನು ಬಿಟ್ಟು ಹೋಗ್ತಾರೆ. ಆದರೆ ಇನ್ನು ಕೆಲವರು ಯಾವತ್ತಿಗೂ ಮುಗಿದೇ ಇರೋ ಅಧ್ಯಾಯಗಳಾಗ್ತಾರೆ. ಅದಕ್ಕಾಗಿಯೇ ಅವರು ಬಯಸದೇ ಇದ್ರೂ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಅದಕ್ಕಾಗಿಯೇ ಅವರು ದೂರ ಇರಬೇಕು ಅಂತ ಪ್ರಯತ್ನ ಪಟ್ಟರೂ ಕೂಡ ಮತ್ತೆ ನಿಮ್ಮ ಕಡೆ ಅಟ್ರಾಕ್ಟ್ ಆಗ್ತಾರೆ. ನಿಮ್ಮ ಕಥೆ ಇನ್ನೂ ಮುಗ್ದಿಲ್ಲ, ನಿಮ್ಮ ಕನೆಕ್ಷನ್ ಕೂಡ. ಹೇಳ್ದೇ ಇರೋದು ಇನ್ನೂ ಏನೋ ಇದೆ, ವ್ಯಕ್ತಪಡಿಸ್ತಾ ಇರೋದು ಮತ್ತೇನೋ ಒಂದಿದೆ. ವಿಶ್ವ ನಿಮ್ಮ ಮನಸ್ಸನ್ನು ಒಟ್ಟಿಗೆ ಎಳೆಯುತ್ತೆ ಆ್ಯಸ್ ಎ ರಿಮೈಂಡರ್ ಆಗಿ. Number 12, they feel safe with your memory. ಜೀವನ ಭಾರ ಆದಾಗ, ಅವರ ಹೃದಯ ದಣಿದಾಗ, ಜನ ಅವರನ್ನು ನಿರಾಶೆಗೊಳಿಸಿದಾಗ ನಿಮ್ಮ ನೆನಪೇ ಅವರ ಸುರಕ್ಷಿತ ಸ್ಥಳವಾಗತ್ತೆ. ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರೋದು ಅವರು ಒಂಟಿಯಾಗಿದ್ದಾರೆ ಅನ್ನೋ ಕಾರಣಕ್ಕಲ್ಲ, ಬದಲಾಗಿ ನಿಮ್ಮನ್ನು ನೆನಪಿಸ್ಕೊಳ್ಳೋದ್ರಿಂದ ಶಾಂತಿ ಮತ್ತೆ ಸಾಂತ್ವನ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಮತ್ತೆ ಆ ಕಂಫರ್ಟ್ಗೋಸ್ಕರ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡೋ ಕ್ಷಣ ನಿಮ್ಮ ಹೃದಯ ಅದನ್ನು ಆಳವಾಗಿ ಫೀಲ್ ಮಾಡುತ್ತೆ. ಅದಕ್ಕಾಗಿಯೇ ನೀವು ಕೂಡ ಸಡನ್ಲಿ ಅವ್ರ ಬಗ್ಗೆ ಯೋಚನೆ ಮಾಡ್ತೀರ. Number 13, they are heart conversations with your heart. ನೀವು ಯಾರನ್ನಾದರೂ ತುಂಬ ಮಿಸ್ ಮಾಡ್ಕೊಂಡಾಗ ನಿಮ್ಮ ಹೃದಯ ಪದಗಳ ಮೂಲಕ ಅಲ್ಲ, ಭಾವನೆಗಳ ಮೂಲಕ ಸಂಕೇತಗಳನ್ನು ಕಳಿಸುತ್ತೆ. ಮತ್ತೆ ಅವರ ಹೃದಯ ಅದನ್ನು ರಿಸೀವ್ ಮಾಡುತ್ತೆ. ಅವರ ಭಾವನೆಗಳು ಬದಲಾಗ್ತವೆ, ಅವರ ಮನಸ್ಸು ಚಂಚಲವಾಗುತ್ತೆ, ಮತ್ತೆ ಇದ್ದಕ್ಕಿದ್ದಾಗೆ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ.
ಇದು ಕಲ್ಪನೆ ಅಲ್ಲ, ಇದು ಭಾವನಾತ್ಮಕ ಟೆಲಿಪತಿ. ನಿಮ್ಮ ಹೃದಯದ ಮಾತು, ನಿಮ್ಮಿಬ್ಬರಿಗೆ ಮಾತ್ರ ಅರ್ಥ ಆಗೋ ಮೌನ ಭಾಷೆಯಲ್ಲಿ. Number 14, even time can't break this connection. ದಿನಗಳು ಉರುಳ್ತಾವೆ, ವಾರಗಳು ಉರುಳ್ತಾವೆ, ತಿಂಗಳುಗಳು ಕಳೀತಾವೆ, ಆದರೆ ಕನೆಕ್ಷನ್ ಹಾಗೇ ಇರುತ್ತೆ. ಯಾಕಂದರೆ ಇದು ಕೇವಲ ಒಂದು ಕ್ಷಣ ಅಲ್ಲ, ಇದು ಒಂದು ಬಂಧ. ಮತ್ತೆ ಆತ್ಮ ಹಿಡಿದಿಟ್ಕೊಂಡಿರೋದನ್ನ ಸಮಯ ನಾಶ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ತುಂಬ ದಿನಗಳ ಕಾಲ ಕನೆಕ್ಷನ್ ಇಲ್ಲ ಅಂದ್ರೂ ಕೂಡ ನಂತರ ನಿಮ್ಮ ಆಲೋಚನೆಗಳು ಭೇಟಿಯಾಗ್ತವೆ. ಯಾಕಂದರೆ ನಿಮ್ಮ ಆತ್ಮಗಳು ಇನ್ನೂ ಬಂಧಿಸಲ್ಪಟ್ಟಿವೆ. Number 15, they feel you more when you think of them deeply. ನೀವು ಅವ್ರ ಬಗ್ಗೆ ಭಾವನೆಯಿಂದ, ಹಂಬಲದಿಂದ, ಪ್ರೀತಿಯಿಂದ, ತೀವ್ರತೆಯಿಂದ ಯೋಚಿಸೋ ಕ್ಷಣಗಳು ಬರ್ತವೆ. ಆ ಕ್ಷಣದಲ್ಲೇ ಅವರು ನಿಮ್ಮನ್ನ ಸ್ಟ್ರಾಂಗ್ಲಿ ಫೀಲ್ ಮಾಡ್ತಾರೆ. ಇದ್ದಕ್ಕಿದ್ದಾಗೆ ಅವರು ನಿಮ್ಮ ಪ್ರೊಫೈಲ್ನ ಚೆಕ್ ಮಾಡ್ಬೋದು, ಹಳೆ ಕಾನ್ವರ್ಸೇಷನ್ನ ನೋಡ್ಬೋದು, ಹಳೆ ಫೋಟೋಸ್ನ ನೋಡ್ಬೋದು, ನಿಮಗೆ ಮೆಸೇಜ್ ಮಾಡೋ ಯೋಚನೆ ಮಾಡ್ಬೋದು, ನಿಮ್ಮ ಸ್ಮೈಲ್ನ ನೆನಪಿಸ್ಕೋಬೋದು, ಎಮೋಷ್ನಲಿ ಫೀಲ್ ಮಾಡ್ಬೋದು. ಯಾಕಂದರೆ ನಿಮ್ಮ ಆಳವಾದ ಭಾವನೆ ಅವರ ಹೃದಯವನ್ನು ನೇರವಾಗಿ ಸ್ಪರ್ಶ ಮಾಡುತ್ತೆ. Number 16, they are trying to find the courage to act. ನಿಮ್ಮ ಬಗ್ಗೆ ಯೋಚನೆ ಮಾಡೋದ್ರಿಂದ ಅವರಿಗೆ ಶಾಂತಿ ಸಿಗತ್ತೆ. ಅದು ಭಯನ ಕೂಡ ತರುತ್ತೆ. ಆ ಭಯ ಅವರನ್ನು ಅತಿಯಾಗಿ ಯೋಚನೆ ಮಾಡೋ ರೀತಿ ಮಾಡುತ್ತೆ. ಅತಿಯಾಗಿ ಯೋಚನೆ ಮಾಡೋದ್ರಿಂದ ಅವರು ಸೈಲೆಂಟ್ ಆಗ್ತಾರೆ. ಆ ಸೈಲೆನ್ಸ್ ಅವರನ್ನು ಕನ್ಫ್ಯೂಸ್ ಮಾಡುತ್ತೆ. ಮತ್ತು ಆ ಕನ್ಫ್ಯೂಷನ್ ಭಾವನೆಗಳನ್ನು ತರುತ್ತೆ. ಮತ್ತು ಭಾವನೆಗಳು ಹೆಚ್ಚಿನ ಆಲೋಚನೆಗಳನ್ನು ತರ್ತವೆ. ಈ ಲೂಪ್ ಮುಂದುವರಿತಾನೇ ಇರುತ್ತೆ. ಅವರು ಮಾತಾಡೋದಕ್ಕೆ ಬಯಸ್ತಾರೆ, ಏನೋ ಹೇಳಬೇಕು ಅಂತ ಬಯಸ್ತಾರೆ, ಮುಂದೆ ಬರೋದಕ್ಕೆ ಬಯಸ್ತಾರೆ. ಆದರೆ ಅವರು ಧೈರ್ಯವನ್ನು ಸಂಗ್ರಹ ಮಾಡ್ತಿದ್ದಾರೆ. ಮತ್ತೆ ಆ ಧೈರ್ಯವನ್ನು ಸಂಗ್ರಹ ಮಾಡುವಾಗ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತಾರೆ, ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತೀರ ಒಂದೇ ಕ್ಷಣದಲ್ಲಿ. ಯಾಕಂದರೆ ಎರಡೂ ಹೃದಯಗಳು ಒಂದೇ ವಿಷಯನ ಬಯಸ್ತವೆ. Number 17, your connection is written in destiny. ಕೆಲವರು ನಿಮ್ಮ ಜೀವನವನ್ನು ಆಕಸ್ಮಿಕವಾಗಿ ದಾಟ್ತಾರೆ, ಮತ್ತೆ ಕೆಲವರು ಉದ್ದೇಶದೊಂದಿಗೆ ನಿಮ್ಮ ಜೀವನವನ್ನು ದಾಟ್ತಾರೆ. ಇನ್ನು ಕೆಲವರು ಅಪೂರ್ಣವಾದ ಹಣೆಬರಹವನ್ನು ಪೂರ್ಣಗೊಳಿಸೋದಕ್ಕೋಸ್ಕರ ಬರ್ತಾರೆ. ಈ ಕನೆಕ್ಷನ್ನ ವಿಧಿ ನಡೆಸುತ್ತೆ ಮತ್ತು ನಿಮ್ಮ ಆಲೋಚನೆಗಳು ಕಾಕತಾಳೀಯ ಅಲ್ಲ, ಬದಲಾಗಿ ದೈವಿಕ ವಿನ್ಯಾಸದಿಂದ ಸಿಂಕ್ರನೈಸ್ ಆಗಿರ್ತವೆ. ಯೂನಿವರ್ಸ್ ಒಂದೇ ಸಮಯಕ್ಕೆ ಎರಡು ಗಡಿಯಾರಗಳನ್ನು ಹೊಂದಿಸೋ ರೀತಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವೆಲ್ಲಿದ್ದೀರಾ, ಏನು ಮಾಡ್ತಿದ್ದೀರಾ, ಏನು ಫೀಲ್ ಮಾಡ್ತಿದ್ದೀರಾ ಅನ್ನೋದು ಮುಖ್ಯ ಅಲ್ಲ. ನಿಮ್ಮ ಆಲೋಚನೆಗಳು ಒಂದೇ ಕ್ಷಣದಲ್ಲಿ ಭೇಟಿಯಾಗ್ತವೆ. ಯಾಕಂದರೆ ವಿಧಿ ಬೀಸುಗುಡುತ್ತೆ, ಇನ್ನೂ ಮುಗ್ದಿಲ್ಲ.
Number 18, both of you feel the same but are afraid to show it. ಸತ್ಯ ಇಲ್ಲಿದೆ ಕೇಳಿ. ಇಲ್ಲಿ ಎಮೋಷ್ನಲ್ ಆಗಿರೋದು ನೀವು ಮಾತ್ರ ಅಲ್ಲ. ನೀವು ಮಾತ್ರ ಅತಿಯಾಗಿ ಯೋಚನೆ ಮಾಡ್ತಿಲ್ಲ, ನೀವು ಮಾತ್ರ ನೆನಪು ಮಾಡ್ಕೋತಿಲ್ಲ. ಅವರು ಕೂಡ ಸಮಾನವಾಗಿ, ಕೆಲವೊಮ್ಮೆ ಇನ್ನೂ ಜಾಸ್ತಿನೇ ನೆನಪಿಸ್ಕೋತಿದ್ದಾರೆ. ಆದರೆ ನೀವಿಬ್ಬರು ಒಬ್ಬರನ್ನೊಬ್ರು ಕಳ್ಕೊಳ್ಳೋ ಭಯದಲ್ಲಿದ್ದೀರ, ರಿಜೆಕ್ಷನ್ನ ಭಯದಲ್ಲಿದ್ದೀರ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಭಯದಲ್ಲಿದ್ದೀರ, ಇಬ್ಬರು ಕೂಡ ನೋವಿಗೆ ಹೆದರುತ್ತಿದ್ದೀರ. ಆದ್ರಿಂದ ಅದನ್ನ ವ್ಯಕ್ತಪಡಿಸೋ ಬದಲು ಒಬ್ರನ್ನೊಬ್ರು ಮೌನವಾಗಿ ಅದೇ ಸಮಯಕ್ಕೆ ಯೋಚನೆ ಮಾಡ್ತಿದ್ದೀರ. ಯಾಕಂದ್ರೆ ಮೌನ ಸತ್ಯಕ್ಕಿಂತ ಸುರಕ್ಷಿತ ಅನ್ಸುತ್ತೆ. Number 19, the universe will bring you both together at the right time. ಸದ್ಯಕ್ಕೆ ದೂರದಿಂದ ಒಬ್ರ ಬಗ್ಗೆ ಮತ್ತೊಬ್ರು ಯೋಚನೆ ಮಾಡ್ತಿದ್ದೀರ, ಮಾತಾಡ್ದೇನೆ ಒಬ್ರನ್ನೊಬ್ರು ಫೀಲ್ ಮಾಡ್ತಿದ್ದೀರ, ಒಬ್ರನ್ನೊಬ್ರು ಹೃದಯದಲ್ಲಿ ಹೊತ್ಕೊಂಡಿದ್ದೀರ. ಆದರೆ ಒಂದು ಕ್ಷಣ ಬರುತ್ತೆ, ನಿಮ್ಮ ಆಲೋಚನೆಗಳು ಸಾಕಾಗದೇ ಇರೋ ಒಂದು ದೈವಿಕ ಕ್ಷಣ. ನಿಮ್ಮ ಆತ್ಮಗಳು ನಿಮ್ಮಿಬ್ಬರನ್ನ ಸಂಭಾಷಣೆ ಕಡೆಗೆ, ಪ್ರಾಮಾಣಿಕತೆ ಕಡೆಗೆ ಮತ್ತೆ ಸಂಪರ್ಕದ ಕಡೆಗೆ ತಳ್ಳತ್ತೆ. ಯಾಕಂದ್ರೆ ನಿಮ್ಮ ಆಲೋಚನೆಗಳು ಈಗಾಗಲೇ ಭೇಟಿಯಾಗಿವೆ, ಈಗ ನಿಮ್ಮ ಜೀವನನೂ ಕೂಡ. ಫೈನಲ್ ಮೆಸೇಜ್, ಈ ಸಂಪರ್ಕ ನಿಜ, ಹೌದು. ಇದ್ದಕ್ಕಿದ್ದಾಗೆ ನೀವು ಅವ್ರ ಬಗ್ಗೆ ಅನಿರೀಕ್ಷಿತವಾಗಿ ಭಾವನಾತ್ಮಕವಾಗಿ ಯೋಚನೆ ಮಾಡಿದಾಗ ಅವರು ನಿಮ್ಮ ಬಗ್ಗೆನೂ ಯೋಚನೆ ಮಾಡ್ತಾರೆ. coincidence ಇಂದ ಅಲ್ಲ, Imagination ಇಂದ ಅಲ್ಲ, ಓವರ್ ಥಿಂಕಿಂಗಿಂದನೂ ಅಲ್ಲ. ನಿಮ್ಮ ಆತ್ಮಗಳು ಕನೆಕ್ಟೆಡ್ ಆಗಿರೋದ್ರಿಂದ, ನಿಮ್ಮ ಶಕ್ತಿಗಳು ಹೊಂದ್ಕೊಂಡಿರೋದ್ರಿಂದ, ನಿಮ್ಮ ಭಾವನೆಗಳು ಸಿಂಕ್ರನೈಸ್ ಆಗಿರೋದ್ರಿಂದ, ನಿಮ್ಮ ಹೃದಯಗಳು ಪರಸ್ಪರ ನೆನಪಿಸ್ಕೊಳ್ಳೋದ್ರಿಂದ, ನಿಮ್ಮ ಭವಿಷ್ಯಗಳು ಕಟ್ಟಲ್ಪಟ್ಟಿರೋದ್ರಿಂದ, ಮತ್ತೆ ಈ ಕನೆಕ್ಷನ್ ಅದರ ಉದ್ದೇಶವನ್ನ ಕಂಪ್ಲೀಟ್ ಮಾಡೋವರೆಗೆ ನೀವಿಬ್ಬರೂ ಕೂಡ ಒಂದೇ ಸಮಯದಲ್ಲಿ ಪರಸ್ಪರ ಯೋಚನೆ ಮಾಡ್ತಾನೆ ಇರ್ತೀರ. ಮತ್ತೆ ನಿಮಗೂ ಅನ್ನಿಸ್ತಾ ಇದೆಯಾ ನಾನು ಕೂಡ ಇದೇ ಜರ್ನಿಲಿದ್ದೀನಿ ಅಂತ? ಹಾಗಿದ್ರೆ ನಾನು ಕೂಡ ಮೀಟು ಅಂತ ಕಮೆಂಟ್ ಮಾಡಿ. ಎಷ್ಟು ಹೃದಯಗಳು ಈ ಜರ್ನಿಲಿವೆ ಅಂತ ನೋಡೋಣ.